Hey hello ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಇವತ್ತು ಬಂದಿರೋದು ಎಲ್ಲಿ ಅಂದರೆ ಹೆಬ್ಬಾಳಲ್ಲಿರುವ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾನ ಆ್ಯಪಲ್ ಸ್ಟೋರಿಗೆ ಬಂದಿದ್ದೀನಿ. ಏನಕ್ಕೆ ಆ್ಯಪಲ್ ಸ್ಟೋರು ಅಂದರೆ ಹೊಸ ಐಫೋನ್ 17ನ ಎಲ್ಲ model, pro model, normal model, pro max model ಎಲ್ಲದೂ ಕೂಡ ಡೆಮೋ ನಮಗೆ ಡಿಫ್ರೆಂಟ್ ಕಲರ್ಸಲ್ಲಿ ಸಿಗೋಕ್ಕೆ ಸಾಧ್ಯ ಇರೋದು ಇದೊಂದೇ ಸ್ಟೋರಲ್ಲಿ. ಯಾಕಂದರೆ ಇದು ಒರಿಜಿನಲ್ ಆ್ಯಪಲ್ ಅವ್ರದ್ದೇ ಸ್ಟೋರ್ ಇದು. ಸೊ ಏನಕ್ಕೆ ಇಲ್ಲಿಗೆ ಬಂದಿದ್ದು ಅಂದರೆ ಹೊಸ ಐಫೋನಿನ ತುಂಬ ಒಂದಷ್ಟು ಪ್ರಾಬ್ಲಮ್, ಏನು ಮೇಜರ್ ಪ್ರಾಬ್ಲಮ್ ಅಂದರೆ ಸ್ಕ್ರ್ಯಾಚ್ ಆಗ್ತಿರೋದು ಹಾಗೂ ಡೆಂಟ್ ಆಗ್ತಿರೋದು. ಅದು ಕೂಡ ಯಾವ ಫೋನ್ಗಳು, ಡೆಮೋ ಫೋನಲ್ಲೇ ಗೊತ್ತಾಗ್ತಿದೆ ಏನು ಸ್ಕ್ರ್ಯಾಚ್ ಆಗ್ತಿದೆ, ಎಷ್ಟರ ಮಟ್ಟಿಗೆ ಸ್ಕ್ರ್ಯಾಚ್ ಆಗ್ತಿದೆ ಅಂತ. ಸೊ ಇದು ನಿಜಾನಾ ಏನು, ಸೋಷಿಯಲ್ ಮೀಡ್ಯಾದಲ್ಲಿ ಸುಮ್ಮನೆ ಮಾಡ್ತಿದ್ದಾರಾ ಅಂತ ಚೆಕ್ಔಟ್ ಮಾಡೋಣ ಅಂತ ಬಂದಿದ್ದು. ನೀವಿಲ್ಲಿ ನೋಡ್ಬೋದು ಆ್ಯಕ್ಚುಯಲಾಗಿ ಸ್ಕ್ರ್ಯಾಚ್ ಆಗ್ತಿದೆ. ಏನಾಗಿದೆ ಅಂದರೆ ಈ ವರ್ಷದ ಐಫೋನ್ ಏನು 17 pro models, pro max model ಏನು ಬಂದಿದೆಯಲ್ಲ, ಇದೆಲ್ಲ ಅಲ್ಯೂಮಿನಿಯಂ ಯೂನಿಫ್ರೇಮ್ ಬಾಡಿ ಅಂತೇಳಿ ಮಾಡಿದ್ದಾರೆ. ಯೂನಿಬಾಡಿ ಅಂದರೆ ಪೂರ್ತಿ ಕೇಸಿಂಗಾಗಿ ಬಂದಿದೆ. ಈ ಅಲ್ಯೂಮಿನಿಯಂ ಏನಪ್ಪ ಅಂದರೆ ಕಲರ್ನ ಹಿಡ್ಕೋತಿಲ್ಲ, ಕಲರು ಈಸಿಯಾಗಿ ವಾಶ್ ಔಟ್ ಆಗ್ತಿದೆ. ನೀವೀಗ ಒಂದು ಜೇಬಲ್ಲಿ ಒಂದು ಕೀ ಹಿಡ್ಕೊಂಡಿರ್ತೀರ ಅಂತ ಹಿಡ್ಕೊಳ್ಳಿ, ಇಲ್ಲ ಕಾಯಿನ್ ಹಿಡ್ಕೊಂಡಿರ್ತೀರ, ನೀವು ಅದು ಫೋನ್ ಟಚ್ ಆಯಿತು ಅಂದರೆ ಈಸಿಯಾಗಿ ಸ್ಕ್ರ್ಯಾಚ್ ಆಗ್ತಿದೆ. ಅಷ್ಟು ಈಸಿ, ಅಷ್ಟು ಡೆಲಿಕೇಟ್ ಆಗಿದೆ. ಇದು ನೋಡ್ಬೋದು, ಒಂದಷ್ಟು ಜನ ರಿಪೋರ್ಟ್ ಮಾಡಿರೋದು ಆರೆಂಜ್ ಕಲರ್ ಪಿಂಕ್ ಕಲರ್ ಆಗ್ತಿದೆ ಅಂತ ಪ್ರಾಬ್ಲಮ್ನ ರಿಪೋರ್ಟ್ ಮಾಡಿದ್ದಾರೆ. ಆ್ಯಪಲ್ ಅವರು ಇನ್ನೂ ಇದ್ರ ಬಗ್ಗೆ ಏನೂ ಹೇಳಿಲ್ಲ. ಸೊ ಅದು ಒಂದಷ್ಟು ಜನಕ್ಕೆ ಮಾತ್ರ ಆಗಿರೋದು, ತುಂಬ ಜನಕ್ಕೇನಲ್ಲ ಪಿಂಕ್ ಕಲರ್ ಆಗಿರುವಂಥದ್ದು. ಬಟ್ ಡ್ಯಾಮೇಜ್ ಆಗ್ತಿರೋದು, ಸ್ಕ್ರ್ಯಾಚ್ ಆಗ್ತಿರೋದು ಎಲ್ಲರಿಗೂ ಮೇಜರಾಗಿ ಗೊತ್ತಾಗ್ತಿದೆ. ಸೊ ನೆಕ್ಸ್ಟ್ ಕಲರ್ ಬಂದ್ಬಿಟ್ಟು ಬ್ಲೂ ಕಲರು. ಈ ಬ್ಲೂ ಕಲರು ಸೇಮ್ ನಿಮಗೆ ಎಷ್ಟು ಈಸಿಯಾಗಿ ಸ್ಕ್ರ್ಯಾಚಸ್ ಕಾಣಿಸ್ತಿದೆ ಅಂತ ನೋಡ್ಬೋದು. ಆಮೇಲೆ ವೈರ್ಲೆಸ್ ಚಾರ್ಜಿಂಗ್ ಪ್ಯಾಡಿಗೆ ಇಟ್ಟಿರೋದಲ್ಲ, ಅದು ನಿಮಗೆ ಹೆಂಗೆ ಈಸಿಯಾಗಿ ಅದು ಶೇಪು ರೌಂಡ್ ಶೇಪಲ್ಲಿ ಕಾಣಿಸ್ತಿರ್ಬೋದು ನಿಮಗದು, ಅದು ಕೂಡ ಸ್ಕ್ರ್ಯಾಚಸ್ ಆಗಿದೆ. ಏನಕ್ಕಾಗಿದೆ? Only because of aluminium frame use ಮಾಡಿ ಅದು ಕಲರ್ ಅದ್ರ ಮೇಲೆ ಕೂರ್ತಾ ಇಲ್ಲ. ಸೊ ಇದೊಂದು ಮೇಜರ್ ಇಶ್ಯೂ ಆಗಿಬಿಟ್ಟಿದೆ ಈ ವರ್ಷದ ಐಫೋನ್ನ ಮಾಡಲ್ಸಲ್ಲಿ. ಸೊ ಬ್ಲೂ ನೋಡ್ಬೋದು ನೀವು, ಜಸ್ಟ್ ಒಂದು ಕಾಯಿನಿಂದನೂ ಬೇಕು ಅಂದರೆ ಸ್ಕ್ರ್ಯಾಚ್ ಮಾಡ್ಬೋದಪ್ಪ, ಅಷ್ಟು ಡೆಲಿಕೇಟ್ ಆಗಿದೆ ಕಲರ್ ವೈಸ್ ನೋಡಿದ್ರೆ. ಯಾಕೆ ಏನು ಅಂತ ಇನ್ನೂ ಆ್ಯಪಲ್ ಅವ್ರು ಇನ್ನೂ ಇದನ್ನು ಕನ್ಫರ್ಮ್ ಮಾಡಿಲ್ಲ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಐಫೋನ್ 17 ಮಾಡಲ್ಸಿಗೆ ಹೋದರೆ, ನಾರ್ಮಲ್ ರೆಗ್ಯುಲರ್ 17ಗೆ ಹೋದರೆ ಬ್ಲ್ಯಾಕ್ ಕಲರ್ ಅಂತೂ ವರ್ಸ್ಟು. ಯಾಕಂದರೆ ಮ್ಯಾಟ್ ಬ್ಲ್ಯಾಕ್ ಫಿನಿಶ್ ಆಗಿರೋದ್ರಿಂದ ಈಸಿಲಿ ನಿಮಗೆ ಏನೇ ಸ್ಕ್ರ್ಯಾಚ್ ಬಿದ್ದರೂ, 1 ಪಾಯಿಂಟ್ ಸ್ಕ್ರ್ಯಾಚ್ ಬಿದ್ದರೂ ಈಸಿಯಾಗಿ ಬಾಡಿ ಮೇಲೆ ಕಾಣಿಸ್ತದೆ. ಸೊ ನಾನು ರೆಕಮೆಂಡ್ ಮಾಡೋದಾದ್ರೆ ನೀವು 17ರಲ್ಲಿ ಬ್ಲ್ಯಾಕ್ ಕಲರ್ ತೊಗೊಳ್ಳೇಬಿಡಿ, ಸುಮ್ಮನೆ ಸೀದಾ ವೈಟ್ ಕಲರಿಗೆ ಹೋಗ್ಬಿಡಿ. ಯಾಕಂದರೆ ವೈಟ್ ಕಲರಲ್ಲಿ ನಿಮಗೆ ಸ್ಕ್ರ್ಯಾಚ್ ಕಾಣಲ್ಲ, ತುಂಬ ಕಮ್ಮಿ. ಯಾಕಂದರೆ ಲೈಟ್ ರಿಫ್ಲೆಕ್ಷನ್ ಆಗೋದ್ರಿಂದ ನಿಮಗೆ ಅಷ್ಟು ಈಸಿಯಾಗಿ ಅದು ಬೇರೆ ಮಿನಿಮಮ್ ಆಗಿ ಕಾಣೋದೇ ಇಲ್ಲ ನಿಮಗದು ಸ್ಕ್ರ್ಯಾಚ್ ಆದರೂ ಕೂಡ. ನನ್ನ ಪ್ರಕಾರ ಈ ವರ್ಷದ 17 ಮಾಡಲ್ ಏನು ಬಂದಿದೆಯಲ್ಲ ಅದರಲ್ಲಿ ವೈಟ್ is best. ಅದು ಬಿಟ್ಟರೆ 17 ಪ್ರೋ ಅಲ್ಲಿ ನಿಮಗೆ ಸಿಲ್ವರ್ ಓಕೆ, ಯಾಕಂದರೆ ಬ್ಲೂನು ಸ್ಕ್ರ್ಯಾಚಸ್ ಕಾಣುತ್ತೆ, ಆರೆಂಜು ಸ್ಕ್ರ್ಯಾಚಸ್ ಕಾಣುತ್ತೆ. ಅದು ಬಿಟ್ಟರೆ ಈ 17 ಮಾಡಲಲ್ಲಿ ಬೇರೆ ಕಲರ್ಗಳಲ್ಲೂ ಅಷ್ಟೇ. ಈಗ ಇದು ಲ್ಯಾವೆಂಡರ್ ಕಲರು, ಮುಂಚೆ ಇದ್ದಿದ್ದು ಅದು ಗ್ರೀನ್ ತೋರಿಸೋದ್ನಲ್ಲ, ಅದು ಸೇಜ್ ಕಲರು, ಅದರಲ್ಲೂ ಕೂಡ ಸ್ಕ್ರ್ಯಾಚ್ ಕಾಣುತ್ತೆ. ಈ ಬ್ಲೂ ಕಲರ್ ನೆಕ್ಸ್ಟ್ ತೋರಿಸೋದು, ಅದು ಕೂಡ ಹಾಗೆ ಸ್ಕ್ರ್ಯಾಚಸ್ ಕಾಣುತ್ತೆ. ವೈಟ್ is best ನನ್ನ ಪ್ರಕಾರ. ಸೊ ಇದೊಂದು ಇನ್ಫಾರ್ಮೇಟಿವ್ ವ್ಲಾಗ್ ನಿಮಗೆ. ಸೊ ಯಾರೇ ಐಫೋನ್ 17ನ ಪ್ಲ್ಯಾನ್ ಮಾಡ್ತಾಯಿದ್ರು ಈ ವ್ಲಾಗನ್ನು ನೋಡಿ, ನಿಮಗೊಂದು ಇನ್ಫಾರ್ಮೇಷನ್ ಇದೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.